ಔಜು ಬಿಲ್ಲಾಹಿ ಮಿನಶ್ ಶೈತಾನಿರ್ ರಜೀಮ್. ಬಿಸ್ಮಿಲ್ಲಾಹಿರ್ ರಹಮಾನಿರ್ ರಹೀಮ್. ಸಲಾತು ವಸ್ಸಲಾಮು ಅಲಾ ರಸೂಲಿಲ್ಲಾ. ವೇದಿಕೆಯಲ್ಲಿರುವಂತಹ ಉಸ್ತಾದುರುಗಳೇ ಹಾಗೂ ಇನ್ನಿತರ ಗಣ್ಯರೇ, ಮುಂಬೈಯಲ್ಲಿರುವಂತಹ ಮಹನೀಯರೇ, ಎಲ್ಲರಿಗೂ ಅಸ್ಸಲಾಮು ಅಲೈಕುಮ್ ಹಾಗೂ ನಮಸ್ಕಾರ. ಮಾಷಾ ಅಲ್ಲಾ, ನೋಡಲು ತುಂಬ ಸಂತೋಷವಾಗ್ತಾ ಇದೆ. ನಮ್ಮ ಸಾಲಿಡಾರಿಟಿ ಯೂತ್ ಮೂವ್ಮೆಂಟ್ರವರು ನಮ್ಮೊಟ್ಟಿಗೆ ಸೇರಿ ಇದು 4ನೇ ಕ್ಯಾಂಪ್ ಮಾಡ್ತಾ ಇದ್ದಾರೆ. ಏನೆಂದರೆ ಇಂಥ ಒಂದು ಸಂದರ್ಭದಲ್ಲಿ ಅವರು ನಮಗೆ ನಮ್ಮ ಬೆನ್ನೆಲುಬಾಗಿ ನಿಂತು ನಮಗೆ ಸಪೋರ್ಟ್ ಮಾಡುವಂಥದ್ದು ನಮಗೆ ತುಂಬ ಸಂತೋಷ. ಅಂದರೆ ಬ್ಲಡ್ ಹೆಲ್ಪ್ ಕೇರ್ ಆಗಲಿ, ಸಾಲಿಡಾರಿಟಿ ಆಗಲಿ, ಯಾರೂ ಕೆಲಸ ಇಲ್ಲ ಅಂತ ಹೇಳಿ ಇಂಥ ಕೆಲಸ ಮಾಡೋದಲ್ಲ. ಎಲ್ಲರಿಗೂ ಅವರವರದ ಕೆಲಸ ಇದೆ. ಇದು ಒಂದು ಸಮಾಜಕ್ಕೆ ಒಂದು ಮಾದರಿ ಆಗಬೇಕು. ಇಂಥ ಕೆಲಸದಿಂದ ಒಂದು 4 ಜನರಿಗೆ ಉಪಕಾರ ಆಗಬೇಕಂತ ಹೇಳಿ ಅಂತ ಮಾಡುವಂಥ ಕೆಲಸ. ಅದೇ ಥರ ನಮ್ಮ ಬ್ಲಡ್ ಹೆಲ್ಪ್ ಕೇರ್ ಇರುವಂತಹ ಗ್ರೂಪ್ಗಳು ಅವರು ಕಲ್ಲಡ್ಕದಿಂದ ಬಂದಿದ್ದಾರೆ, ಒಬ್ಬರು ಬಜ್ಪೆಯಿಂದ ಬಂದಿದ್ದಾರೆ, ಹಾಗೂ ಇನ್ನಿತರ ಸ್ಥಳದಿಂದ ಬಂದ, ಒಂದೇ ಸ್ಥಳದ ಅವರಲ್ಲ ಈ ಕೆಲಸ ಮಾಡುವಂಥವ್ರು. ಯಾರು ಹಣ ಕೊಟ್ಟು ಮಾಡುವಂಥ ಕೆಲಸ ಕೂಡ ಅಲ್ಲ. ಅಲ್ಹಮ್ದುಲಿಲ್ಲಾ, ನಮಗೆ ಹೇಳಲು ಸಂತೋಷವಾಗ್ತಿದೆ, ನಾವು 204ನೇ ಕ್ಯಾಂಪ್ ಇಲ್ಲಿ ಮಾಡ್ತಾ ಇದ್ದೇವೆ ಅಂತ ಹೇಳಿ. ಏನ ಅಲ್ಲಾಹಿನ ದಯದಿಂದ ನಾವು ಈ ಸಂಸ್ಥೆಯನ್ನು ಮುಂದುವರಿಸ್ತಾ ಹೋಗ್ತಾ ಇದ್ದೇವೆ. ಯಾರಿಂದ ಒಂದು ಹಣವನ್ನು ಬೇಡಿ ನಾವು ಮಾಡುವಂಥ ಕಾರ್ಯಕ್ರಮವಿಲ್ಲ. ಅದೇ ಥರ ಸಾಲಿಡಾರಿಟಿ ಕೂಡ ಅಂಥ ಕೆಲಸ ಮಾಡೋದಿಲ್ಲ. ಅವರನ್ನು ನಾನು ಅದೇ ಥರ ಜಮಾತುಲ್ ಇಸ್ಲಾಂ ಇವರನ್ನು ತುಂಬ ಸಮಯದಿಂದ ನೋಡ್ತಾ ಇದ್ದೆ. ನಾನು ಚಿಕ್ಕಿರುವಾಗಲೇ ನಮಗೆ ಗೊತ್ತಿದೆ ಖಾದರಕರವರನ್ನು ಹಾಗೆ ಇನ್ನಿತರ ಕೆಲವು ಗಣ್ಯ ವ್ಯಕ್ತಿಗಳನ್ನು. ಅವರು ಮಾಡುವಂಥ ಕೆಲಸ, ಅವರು ಮಾಡುವ ಕೆಲಸ ಯಾರಿಗೂ ಕಾಣುವುದಿಲ್ಲ. ನಾವಾದರೆ ಒಂದು ಬ್ಲಡ್ ಹೆಲ್ತ್ ಕೇರ್ದ ವಿಷಯ ತಿಳಿಸುವಾಗ ಎಂದರೆ ನಮಗೆ ಜನ ಬೇಕು, ಅದಕ್ಕಾಗಿ ನಾವು ಅಡ್ವರ್ಟೈಸ್ಮೆಂಟ್ ಮಾಡ್ತೇವೆ. ಇಲ್ಲ ಗ್ರೂಪ್ ನಮ್ಮ ಹತ್ರ ಈಗ 204 ಕ್ಯಾಂಪ್ ಆಯಿತು, 204 ಕ್ಯಾಂಪ್ ಗ್ರೂಪ್ ಇದೆ. 204 ಅಂತಲ್ಲ, ಒಂದು ಸಾಧಾರಣ ಒಂದು 100-150 ಗ್ರೂಪ್ ಇದೆ. ಅದರಲ್ಲಿ ನಾವು ಕ್ಯಾಂಪ್ ಎಲ್ಲಿದ್ದರೂ ಕೂಡ ಹಾಕಿಬಿಡ್ತೇವೆ. ಏಕೆ ನಮಗೆ ಅಡ್ವರ್ಟೈಸ್ಮೆಂಟ್ ಬೇಕು ಎಂದರೆ ಜನಗಳು ಬರಲಿಕ್ಕಾಗಿ, ಬ್ಲಡ್ಡಿನ ಇಂದ ಯಾರಿಗೆ ಉಪಕಾರ ಆಗ್ತದೆ ಅಂತ ಹೇಳಿ ತಿಳಿಸಲಾಗಿ ನಾವು ಆ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಆದರೆ ಈ ಸಾಲಿಡಾರಿಟಿ ಆಗಲಿ ಹಾಗೂ ನಮ್ಮ ಈ ಜಮಾತುಲ್ ಇಸ್ಲಾಂನ ಕೆಲವು ಸಂಸ್ಥೆಗಳಿದೆ, ಅದು ಕೆಲವು ನಮ್ಮ ವಿದ್ಯಾರ್ಥಿ ಸಂಘಗಳು ಇದೆ, ಅವರೆಲ್ಲ ಯಾರಿಗೂ ತಿಳಿಸುತ್ತಿಲ್ಲ. ಅವರು ಮಾಡಿದ ನಂತರ ಪೇಪರಲ್ಲಿ ಬಂದಾಗ ಮಾತ್ರ ನಮಗೆ ಗೊತ್ತಾಗ್ತದೆ ಇಂತಿಂಥ ಕೆಲಸ ಮಾಡಿದ್ದಾರೆ ಅಂತವರು. ಅದು ಅಲ್ಲಾಹನಿಗಾಗಿ ಮಾಡುವಂಥ ಕೆಲಸ. ಏಕೆ ಹೇಳ್ತಾನೆಂದರೆ, ನನಗೆ ಕೊಡಲಿಕ್ಕೆ ಮನಸ್ಸಿರ್ತದೆ, ನನ್ನೊಟ್ಟಿಗೆ ನನ್ನ ಒಂದು ಫ್ರೆಂಡ್ ಇರ್ತಾನೆ, ಇಂದಿಗಿಲ ಬಾವ ಬ್ಯಾಂಡ ಆರ್ಲ ತೋಲ್ ಪೋಂಡೆ. ಅದರ ಪ್ರಯೋಜನ ಮೂವರಿಗೆ ಸಿಗ್ತದೆ. ಒಬ್ಬನು ಒಂದು ರಕ್ತ, ಒಂದು ಹನಿ ರಕ್ತ ಕೊಟ್ಟರೆ ಅದರಿಂದ ಮೂರು ಜನ ಬಾಯ್ದ ತೆಗಿಬೋದು. ಅದರಲ್ಲಿ ಬೇರೆ ಬೇರೆ ಗ್ರೂಪ್ ಮಾಡ್ತಾರೆ, ಅದು ಬೇರೆ ಲೆಕ್ಕ. ಅದರಲ್ಲಿ ಪ್ಲೆಕ್ಸೆಲ್ ಅಂತೇಳಿ ಪ್ಲೇಟ್ ಲೈನ್ ತುಂಬ ಇದು ಉಂಟು ಅದರಲ್ಲಿ ಗ್ರೂಪ್. ಅದೇ ಥರ ಇನ್ನಿತರ ಗ್ರೂಪ್ಗಳು ಹಾಗೇನೆ, A positive, B positive, A negative, B negative, AB positive, ಇಂಥ ಹಲವು ಗ್ರೂಪ್ಗಳಿದೆ. ಎಲ್ಲರಿನ ಅವರದು ಒಂದಾದರೆ ಇವರದು ಒಂದು, ನನ್ನದೊಂದು ಬೇರೆ ಬೇರೆ ಇರ್ತದೆ. ಒಂದೊಂದು ಸರಿ ನಮಗೆ ಆ ಗ್ರೂಪಿನ ರಕ್ತ ಸಿಕ್ಕುವುದಿಲ್ಲ, ನೆಗೆಟಿವ್ ಅಂತೂ ಸಿಕ್ಕುವುದೇ ಇಲ್ಲ. ಮೊನ್ನೆ ನಮ್ಮ ನಿಜಾಮ್ ಅವರು ಫೋನ್ ಮಾಡಿದ್ರು, AB positive ಬೇಕಂತ ಹೇಳಿ. ಎಲ್ಲಿ? ನಮ್ಮ ಇಲ್ಲಿಗೆ ಹೆಗಡೆ ಹಾಸ್ಪಿಟಲಲ್ಲಿ. ಅಲ್ಲಿ ನಾವು ರಕ್ತ ಕೊಡದೆ ತುಂಬ ದಿವಸ ಆಯಿತು. ನಾವು ಹೇಗೆ ಕೇಳುದು? ನಮ್ಮ ಸೆಕ್ರೆಟರಿ ಅವ್ರ ಹತ್ರ ನಾನು ಹೇಳಿದೆ, ನೀವೊಂದು ಸ್ವಲ್ಪ ಒಂದು ಅರೇಂಜ್ ಮಾಡಿ ಕೊಡಿ, ಅವರ ಕ್ಯಾಂಪ್ ನಡೆದಿದೆ, ಏನಾದ್ರು ಮಾಡಿ ಕೊಡುವ. ನಿಜವಾಗಿ ಅಲ್ಲಿ ಇಲ್ಲ, ಆ ಒಂದು ಗ್ರೂಪ್ ಇಲ್ಲ, ಒಂದು ಯೂನಿಟ್ ಕೊಟ್ಟಿದ್ದಾರೆ. ಇನ್ನೊಂದು ಯೂನಿಟ್ಗಾಗಿ ಅವರು ಅವರ ಹತ್ರ ತುಂಬ ರಿಕ್ವೆಸ್ಟ್ ಮಾಡಿದ್ರು, ಇದೊಂದು ಕೊಟ್ಟು ಬಿಡಿ, ನೋಡುವ ನಾವು ಡೋನರ್ ಕಳಿಸ್ತೇವೆ ಅಂತ. ಡೋನರ್ದ ಲೀಸ್ಟ್ ಉಂಟು ನಮ್ಮ ಹತ್ರ ಕೆಲವು. ಆ ಲೀಸ್ಟ್ ನೋಡಿ ನಾವು ಅವರಿಗೆ ಕಾಲ್ ಮಾಡಿದಾಗ, ನಾನು ಕೆಲಸದಲ್ಲಿದ್ದೇನೆ ನೋಡು, ಆದರೆ ಸಂಜೆ ಹೋಗ್ತೇನೆ, ಸಂಜೆನೂ ಹೋಗುತ್ತೇನೆ ಅಂತ ಹೇಳಿದ್ರು ಹೋಗುದಿಲ್ಲ. ನಾವು ಇನ್ನೊಮ್ಮೆ ಫೋನ್ ಮಾಡಬೇಕು ಅವರಿಗೆ. ಅಂದರೆ ಅವರು ಅವರ ಕೆಲಸ ಇರ್ತದೆ, ಅವರು ನಮ್ಮೊಂದು ಗುರುತದಲ್ಲಿ ಯಾರಿಗೊಂದು ಉಪಕಾರ ಆಗಲಿ ಅಂತ ಹೇಳಿ ಅವರು ಬರುವಂಥದ್ದು. ಅಲ್ಹಮ್ದುಲಿಲ್ಲ, ಇಂಥ ಕಾರ್ಯಕ್ರಮ ಎಲ್ಲರೂ, ನನಗೊಬ್ಬನಿಗಾಗಿ ಅಲ್ಲ, ಎಲ್ಲರೂ ಯಾರೆಲ್ಲ ಸಂಘ ಸಂಸ್ಥೆಯಲ್ಲಿದ್ದಾರೆ ಅವರು ವರ್ಷ ವರ್ಷ ಇಂಥ ಒಂದು ಕಾರ್ಯಕ್ರಮ ಮಾಡಲಿ. ಯಾವುದೇ ಹಾಸ್ಪಿಟಲ್ ಇಷ್ಟು ನಮ್ಮ ಮಂಗಳೂರಲ್ಲಿ ಬೇರೆ ಎಲ್ಲಿಯೂ ಇಷ್ಟು ರಕ್ತ ಕಲೆಕ್ಟ್ ಆಗುದಿಲ್ಲ. ನಮ್ಮ ಈ ಸೌತ್ ಕೆನರಾದಲ್ಲಿ ಕಲೆಕ್ಟ್ ಆಗುವಷ್ಟು ರಕ್ತ ನಮ್ಮ ಕರ್ನಾಟಕದ ಭಾಗದಲ್ಲಿ ಇನ್ನಿತರ ಭಾಗದಲ್ಲಿ ಎಲ್ಲಿಯೂ ಕಲೆಕ್ಟ್ ಆಗುದಿಲ್ಲ. ನಾನು ಹೇಳುವುದಾದ್ರೆ ನನ್ನ ಅಭಿಪ್ರಾಯದಲ್ಲಿ ನಾನು ನೋಡಿದ ಮಟ್ಟಿಗೆ ಇಲ್ಲಿ ಅಷ್ಟು ಹಾಸ್ಪಿಟಲ್ಗಳಿದೆ, ಅಷ್ಟು ಅರೇಂಜರ್ ಇದ್ದಾರೆ, ಅಷ್ಟು ರಕ್ತ ಕೊಡುವವರು ಕೂಡ ಇದ್ದಾರೆ, ಆದರೂ ಕೂಡ ರಕ್ತ ಸಾಕಾಗುದಿಲ್ಲ. ಅಂದರೆ ಇಲ್ಲಿ ಕರ್ನಾಟಕದ ವಿವಿಧ ಪ್ರದೇಶಗಳಿಂದ ಇಲ್ಲಿಂದ ಬರ್ತಾ ಇದ್ದಾರೆ. ಯಾನಪೈಗಾಗಲಿ, ನಮ್ಮ ಮಂಗಳೂರಿನ ಎಲ್ಲೆಲ್ಲ ಸ್ವಲ್ಪ ಕಡಿಮೆ ಚಾರ್ಜ್ ಆಗ್ತದೆ, ಹೆಗಡೆ ಹಾಸ್ಪಿಟಲ್ಗಾಗಲಿ ಕಡಿಮೆ, ಅಲ್ಲಿ ಬಸ್ ಇಟ್ಟಿದ್ದಾರೆ, ಅಲ್ಲಿ ಎಲ್ಲಿಂದ ಕರ್ಕೊಂಡು ಬರಲಿಕ್ಕೆ ಬೇರೆ ಹೊರಗಡೆಯಿಂದ ದಾವಣಗೆರೆ ಆಗಲಿ, ನೀವು ಅಲ್ಲಿ ಹೋಗಿ ಸ್ವಲ್ಪ ಒಂದು ಅರ್ಧ ಗಂಟೆ ನಿಲ್ಲಿ, ಅಲ್ಲಿ ನಮ್ಮ ಯಾನಪೈ ಹಾಸ್ಪಿಟಲ್ ಹತ್ತಿರ ಹೊರಗೆ ನಿಂತು ನಿಮಗೆ ಗೊತ್ತಾಗ್ತದೆ. ಅವರಿಗಾಗಿ ಒಂದು ಇದು ಕೂಡ ಹೋಟೆಲ್ ಕೂಡ ಮಾಡಿದ್ದಾರೆ. ಎಂತ ಕಾರಣ ಅಲ್ಲಿ ಹೆಸರು ಊಟ ಕಾಣ ಎಂತ ಒಂದು ಇದೆಲ್ಲ ಮಾಡಿ ಒಂದು ಹೋಟೆಲ್ ಕೂಡ ಮಾಡಿದ್ದಾರೆ ಅಲ್ಲಿ ಅವರಿಗಾಗಿ. ಆವಾಗ ಅವರಿಗೆ ಇಲ್ಲಿ ಯಾರು ಇರುವುದಿಲ್ಲ ರಕ್ತ ಕೊಡಲಿಕ್ಕೆ. ಅವರು ನಮ್ಮ ಯಾರೋ ಒಂದನ್ನೊಬ್ಬರು ಕೊಟ್ಟಿರ್ತಾರೆ ನಂಬರ್, ಇವರಿಗೆ ಇಂತಿಂಥವರಿಗೆ ಒಂದು ಫೋನ್ ಮಾಡಿ ಅಂತ. ಅವರು ನಮಗೆ ಮಾಡ್ತಾರೆ ಫೋನ್. ನಮಗೆ ಇಲ್ಲ ಅಂತ ಹೇಳಲಿಕ್ಕೆ ಆಗೋದಿಲ್ಲ, ಇದೆ ಅಂತ ಹೇಳಲಿಕ್ಕೆ. ಅವರು ನಮಗೆ ಕೂಗಿ ಹೇಳ್ತಾರೆ, ನಮ್ಮಲ್ಲಿ ಯಾರು ಇಲ್ಲ ಇಲ್ಲಿ ರಕ್ತ ಕೊಡುವವರು, ದಯವಿಟ್ಟು ನಮಗೆ ನೀವು ಒಂದು ಉಪಕಾರ ಮಾಡಿ. ನಾನು ಬಂದದ್ದು ನಾನು ನನ್ನ ಹೆಂಡತಿ, ಇಲ್ಲದ್ರೆ ನಾನು ನನ್ನ ಮಗಳು ಯಾರಾದರೂ ಒಬ್ಬರು ಬಂದಿರ್ತಾರೆ. ಇಲ್ಲಿ ಯಾರೂ ಇಲ್ಲ. ಅಲ್ಲಿ ಅವರು ರಕ್ತ, ನಾವು ಈಗ ಇದು ಮಾಡಿದರೆ ರಕ್ತಕ್ಕೆ ಹಣ ಕೊಡ್ಲಿಕ್ಕೆ ಉಂಟು, ಅಷ್ಟು ಕೆಲಸ ಇದೆ ಅದಕ್ಕೆ. ಅಲ್ಲೀಗ ಮೊನ್ನೆ ಅದಕ್ಕೆ ಫೀಸ್ ಜಾಸ್ತಿ ಮಾಡಿದ್ರು. ಅದಕ್ಕಾಗಿ ನಾವು ಆರೋಗ್ಯ ಇಲಾಖೆಗೆ ಡೋನರ್ಸ್ನವರು ಲೆಟರ್ ಕೊಟ್ಟಿದ್ದಾರೆ, ನಾವು ಸಹ ಲೆಟರ್ ಕೊಡಬೇಕಂತಿದ್ದೇವೆ ಈಗ. ಅಂದರೆ 800 ರೂಪಾಯಿ, ಕೆಲವು ಹಾಸ್ಪಿಟಲ್ಗಳಲ್ಲಿ 700 ರೂಪಾಯಿ, 800, 1000 ಇತ್ತು. ಅದು ನೀವು ಫ್ರೀಯಾಗಿ ರಕ್ತ ಕೊಟ್ಟರು ಕೂಡ, ನೀವು ಡೋನರ್ ಕಳಿಸಿದ್ರು ಕೂಡ ಹಣ ಕೊಡಬೇಕು. ಅಂದರೆ ಅದಕ್ಕೆ ಅಷ್ಟು ಇದಿದೆ. ಒಂದು ರಕ್ತವನ್ನು ಕೊಂಡ ಕೂಡಲೇ ಡೈರೆಕ್ಟ್ ಕೊಡೋದಲ್ಲ. ಮುಂಚೆ ನಾವು ಚಿಕ್ಕಿರುವಾಗ ಒಬ್ಬನ ಇಲ್ಲಿ ಮಲಗಿಸಿ ಇಬ್ಬನ ಇಲ್ಲಿ ಹೀಗೆ ಕೊಡುವಂತ ಒಂದು ಫೋಟೋ ಎಲ್ಲ ನೋಡ್ತಾ ಇದ್ದು, ಅದು ಸುಮ್ಮನೆ ಅಂಥದ್ದು ಇದೇ ಇಲ್ಲ. ಆ ರಕ್ತವನ್ನು ಕೊಂಡೋಗಿ ಅದರಲ್ಲಿ ಎಲ್ಲ ನಮ್ಮದು ಚೆಕ್ಕಿಂಗ್ ಉಂಟು. ಇದು ಅವರಿಗೆ ಶುಗರ್ ಇದೆಯಾ, ಏಡ್ಸ್ ಇದೆಯಾ, ಮತ್ತೊಂದಿದೆ, ಎಲ್ಲ ಚೆಕ್ ಮಾಡಿ ಅದನ್ನು ಬೇರೆ ಬೇರೆ ಕಡೆಯಲ್ಲಿ ಅದನ್ನು ಇದು ಮಾಡಿ ಕಲೆಕ್ಟ್ ಮಾಡಿ ಇಡ್ತಾರೆ. ಅದು ನನಗೆ ಸಹ ಗೊತ್ತಿರಲಿಲ್ಲ. ನಾನು ಲಾಸ್ಟ್ ಮೂಮೆಂಟ್ ಒಮ್ಮೆ ಹಾಸ್ಪಿಟಲ್ ಬ್ಲಡ್ ಬ್ಯಾಂಕ್ನ ಹೊರಗೆ ಹೋದಾಗ ನನಗೆ ಅವರೆಲ್ಲ ತೋರಿಸಿದ ಕಾರಣ ನನಗೆ ಸಹ ಗೊತ್ತಿದೆ. ಅದಕ್ಕೆ ಅಷ್ಟು ಖರ್ಚಿದೆ. ಮೊನ್ನೆ KMC ಹಾಸ್ಪಿಟಲಲ್ಲಿ ಒಂದು ಇದು ಮಾಡಿದರು, ಅದರ ಒಂದು ಯೂನಿಟ್ ಅಂದರೆ ಇಲ್ಲಿ KMC ಮೇಲೆ ಇತ್ತು, ಅಲ್ಲಿ ಜ್ಯೋತಿಯಲ್ಲಿತ್ತು, ಈಗ ಹತ್ತವರೆಗೆ ಕೊಂಡೋಗಿದ್ದಾರೆ. ಅಲ್ಲಿ ಅದಕ್ಕೆ ಬೇಕಾದ ಎಲ್ಲ ಅದರ ಒಂದೊಂದರ ರೇಟ್ ಕೇಳುವಾಗ ನಮಗೆ ತಲೆತಿರುಗಿದಾಗೆ ಆಯ್ತು. 1 ಕೋಟಿಯ ಮೇಲೆ ಇದೆ ಒಂದೊಂದು ಮಿಷನರಿ, ಅಷ್ಟು ಮಿಷನರಿ ಇದೆ, ಅಷ್ಟು ಚೆಕ್ಕಿಂಗ್ ಇದೆ. ನಾವು 1,000 ಕೊಟ್ಟರೆ ಏನೂ ಇಲ್ಲ. ನಮ್ಮದೊಂದು ಬ್ಲಡ್ ನಾವು ಒಂದು 4 ನಮೂನೆ ಚೆಕ್ ಮಾಡಿದರೆ 1,000 ರೂಪಾಯಿ ತೆಗಿತಾರೆ. ಅಂದರೆ ಕೆಲವರಿಗೆಲ್ಲ ಗೊತ್ತಿಲ್ಲ, ಅದಕ್ಕಾಗಿ ಹೇಳ್ತಾ ಇದ್ದೇನೆ. ಟೈಮ್ ಓವರ್ ಆಯಿತು, ನನಗೆ ಮಾತನಾಡಲಿಕ್ಕೆ ಕೊಟ್ಟಿದ್ದಾಗಿದೆ, ಅದಕ್ಕಾಗಿ ಜಾಸ್ತಿ ಮಾತನಾಡುವುದಿಲ್ಲ. ಇನ್ಶಾ ಅಲ್ಲಾ ಇಂಥ ಕಾರ್ಯಕ್ರಮದಲ್ಲಿ ಎಲ್ಲರೂ ಭಾಗವಹಿಸಿ, ಇನ್ನು ಮುಂದಕ್ಕೂ ನೀವೆಲ್ಲರೂ ನಮಗೆ ಸಪೋರ್ಟ್ ಮಾಡಿ. ಆದರೆ ನಿಮ್ಮ ಯಾರೆಲ್ಲ ಒಂದು ಸಂಸ್ಥೆ ಇದೆ ಅವರನ್ನು ನಮಗೆ ಸೇರಿಸಿ ಇಂಥ ಒಂದು ಕ್ಯಾಂಪ್ ಮಾಡಿ, ನಾವು ಯಾವಾಗಲೂ ಬರಲು ತಯಾರಿದ್ದೇವೆ ಹೇಳ್ತಾ ನನಗೆ ಮಾತನಾಡಲು ಅವಕಾಶ ಮಾಡಿಕೊಟ್ಟಂತಹ ಸಂಘ ಸಂಸ್ಥೆಗಳಿಗೆ. ಹಾಗೂ ಇವತ್ತಿನ ಏನಂದರೆ ಒಂದು ಖುಷಿ ಆಗೋದು, ಇಷ್ಟು ಸಂಸ್ಥೆ ನಮ್ಮ ಇದ್ದಾರೆ ಸರ್ ಅವರು ಕೂಡ ಇದ್ದಾರೆ ಹೊಸಕುರ್ಲದು, ಅವರೊಟ್ಟಿಗೆ ನಾವು ಲಾಸ್ಟ್ ಟೈಮ್ ಒಂದು ಕ್ಯಾಂಪ್ ಮಾಡಿದ್ದೇವೆ. ಈ ವರ್ಷ ನಮ್ಮ ಸರ್ ಸಹ ಇದ್ದಾರೆ, ಮತ್ತು ಮೊಹಮ್ಮದ್ ಕುಂಜಿ ಅವರು ಇದ್ದಾರೆ, ಎಲ್ಲರೂ ಇದ್ದಾರೆ. ಇದು ಒಂದು ನೋಡಲು ಸಂತೋಷವಾಗ್ತಾ ಇದೆ. ಇಂಥ ಹೀಗೇನೆ ಒಂದೊಂದು ಹತ್ತತ್ತು ಗ್ರೂಪ್ ಮಾಡಿ, ಈ ಹತ್ತತ್ತು ಗ್ರೂಪಿನಿಂದ ಒಂದು ಹತ್ತತ್ತು ಜನ ಬಂದರೂ ಕೂಡ ಒಂದು 100 ಆಗಬಹುದು. ಹತ್ತತ್ತು ಜನ ಬಂದರೆ ಬರುದಿಲ್ಲ. ಅದು ವಿಷಯ ಹೇಳ್ತಾ ನನಗೆ ಮಾತನಾಡಲು ಅವಕಾಶ ಮಾಡಿಕೊಟ್ಟಂತ ಎಲ್ಲರಿಗೂ ವಂದನೆ ಅರ್ಪಿಸ್ತಾ, ಅಸ್ಸಲಾಮು ಅಲೈಕುಂ.